ನೋಡಿ. ಆದ್ರ ಸ್ವಲ್ಪ ನಮ್ಮ ಯಂತ್ರಕ್ಕೆ ಹೋಗ್ಬೇಕು, ಯಂತ್ರೋಪಕರಣ ಯೂಸ್ ಮಾಡ್ಬೇಕು ಅನ್ನೋದನ್ನ ಹೇಳಿದ್ವಿ. ಕರೆಕ್ಟ್ ಐತೆ, ಅದೇನಿಲ್ಲ ಅಂತಲ್ಲ. ಆದ್ರೆ ಈಗ ಅದು ಹೋತು. ಮತ್ತೆಲ್ಲ ಸಾವಯವ ನೈಸರ್ಗಿಕ ಆ ಕೃಷಿಗೆ ನಾವು ಬರ್ಲೇ ಇಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ. ನಾವು ಮಾತಾಡ್ತೇವೆ ಹಿಂದೆ ಯಜಮಾನ್ರ ಅವರೆಲ್ಲ ದೊಡ್ಡ ಜವಾಬ್ದಾರಿಯಿಂದ ಮಂದಿ, ಅವ್ರ ಶಕ್ತಿನ ಬೇರೆ, ನಮ್ಮವ ಬೇರೆ, ನಮ್ಗಿಂತ ಈ ಕೆಳಗವ್ರು ಇನ್ನೂ ಬೇರೆ ಬೇರೆ. ಇವು ದೊಡ್ಡ ಲಾಬಿಗಳು ಅದಾವು. ನಾವು ನಮ್ಮ ಊರ್ ಲೆವೆಲ್ಲು, ನಮ್ಮ ಸುತ್ತಮುತ್ತ ಅಷ್ಟ ನಾವು ವಿಚಾರ ಮಾಡ್ತೇವೆ. ನಿಮಗೆ ರೋಗ ಬರ್ಸಾಕ ಏನ್ ಮಾಡ್ಬೇಕು ಅನ್ನೋದ ಕಂಪನಿಗಳು ಮಾಡ್ತಾವು. ಅದನ್ನ ಹೋಗ್ಸಾಕ ಒಂದು ಔಷಧನ ಅವ ಕಂಡು ಹಿಡಿತಾವು. ಅವನ್ ತಗೋಬೇಕು ನೀನು. ಬಿ ಪಿ ಶುಗರ್ ಎಷ್ಟ್ ಮಂದಿಗಿತ್ತು ಊರಾಗ ಮೊದ್ಲ, ಈಗ ಯಾರ ಮನ್ಯಾಗಿಲ್ಲ. ಹುಡುಕಂತ ಹೋದ್ರೆ ಯಾರ ಮನ್ಯಾಗಿಲ್ಲ ಅನ್ನಂಗಲ್ಲ, ಎಲ್ಲಾರ ಮನ್ಯಾಗೂ ಬಿ ಪಿ ಶುಗರ್. ಸಣ್ಣ ಸಣ್ಣ ಹುಡುಗ್ರಿಗೆ ಬಂದ್ಬಿಟ್ಟು ಇವನ್ನ ಬರ್ಸೋದು ಕಂಪನಿಗಳ, ಅದಕ್ಕೆ ಹೋಗಾಕ ಔಷಧ ಮಾಡೋವು ಕಂಪನಿಗಳ. ಅವು ಯಾವ ನಮಗೆ ಪರಿಜ್ಞಾನ ಇರಲಿಲ್ಲ. ನಾವು ನಮ್ಮ ಊರ್ದು ನಮ್ಮದ್ದು ಇಷ್ಟಕ್ಕನ ಸೀಮಿತ ಇದ್ದು ನಾವು ಅದ್ರ ವಿಚಾರ ಮಾಡಲ್ಲ. ಇಡೀ ದೇಶ ಅಲ್ಲ, ಬೀಜ ಮತ್ತು ಗೊಬ್ಬರದ ನಾಲ್ಕ ಕಂಪನಿಯಾಗದ, ನಾಲ್ಕ ಕಂಪನಿಯವ್ರ ಕೈಯಾಗದ. ಅವ್ರ ಕಂಪನಿಯವ್ರು ಕೊಟ್ಟ ಬಿತ್ತಬೇಕು, ಇಲ್ಲದಿಲ್ಲ. ನಿಮ್ ರಾಣೇಂದ್ರ ಅಂತ ಸಿಜೆಂಟಾ ಐತಲ್ಲ, ಇಲ್ಲ ರಾಣೇಂದ್ರ ಹತ್ರ ಸಿಜೆಂಟಾ ಕಂಪನಿ, ಅದು ಒಂದು ಹೌದಾ. ಅವೆಲ್ಲ ಮರ್ಜ್ ಮಾಡಿದ್ರು, ಮೈಕೋ ಆವು ಇವು ಎಲ್ಲ ಸೇರಿ ಒಂದೊಂದ ಕಂಪನಿನ. ಈಗ ನಾಲ್ಕು ಕಂಪನಿಗಳು ಕೈಯಾಗ ಅದಾವ. ಕರ್ನಾಟಕ ಬೂದ್ಗಟ್ಟಿ ಹಾವೇರಿ ಸುದ್ದಿ ಮಾತಾಡಕತ್ತಿಲ್ಲ ನಾನು. ಇಡೀ ಪ್ರಪಂಚದ ಬೀಜ ಮತ್ತು ಗೊಬ್ಬರ ಕ್ರಿಮಿನಾಶಕ ಅವ ನಾಲ್ಕೇ ಕಂಪನಿಯಾಗ ಅದಾವ, ಅವ್ರ ಕೈಯಾಗ ಅದಾವ. ಅವ್ರು ಕೊಟ್ರೆ ಬಿತ್ತದು, ಇಲ್ಲದ್ರಿಲ್ಲ. ಆ ಪರಿಸ್ಥಿತಿಗೆ ಅದು ನಾವು ಅದರಿಂದ ಹೊರಗೆ ಬರಲೇಬೇಕು. ಅದಕ್ಕೆ ಹೊರಗೆ ಬರ್ಬೇಕಂದ್ರ ನಾವು ಆ ನೈಸರ್ಗಿಕ ಕೃಷಿಗೆ ಬರಲೇಬೇಕು. ಏ ಹಂಗಂದ್ರೆ ಬೆಳೆಯಕ್ಕಾಗಲ್ಲ, ಗೊಬ್ಬರ ಹಾಕ್ಲಿಕ್ಕೆ ಬೆಳೆದ ಇಲ್ಲ, ಅದೆಲ್ಲ ಸುಮ್ಮನೆ ಸಾವಯವ ಅಂದ್ರೆ ಸಾಯದದು. ಹಂಗ ಹಂಗ ಅಡಿಕ್ಟ್ ಆಗ್ಬಿಟ್ಟಾವ ನಾವೀಗ. ಎರಡ್ ಎಕರೆ ಇದ್ದಾವ ಹತ್ತು ಗುಂಟೆ ಮಾಡ್ರಿ, ಹತ್ತು ಎಕರೆ ಇದ್ದಾವ ಒಂದ್ ಅರ್ಧ ಎಕರೆ ಒಂದ್ ಎಕರೆ ಮಾಡೋಣ. ನಾವು ಸಾವಯವಕ್ಕ ನೈಸರ್ಗಿಕಕ್ಕ ನೈಸರ್ಗಿಕ ಕೃಷಿಗೆ ಹೋಗ್ಲೇ ಇಲ್ಲ ಅಂದ್ರ ಬದಲಾವಣೆ ಮಾಡಕ್ ಆಗದ ಇಲ್ಲ. ಇದು ಒಂದ್ ಕಡೆ. ಸರ್ಕಾರ ಒಂದ್ ನಮೂನಿ, ಸರ್ಕಾರ ನಮ್ಮ ಮೇಲೆ ಏನೇನ್ ಗದಾಪಹಾರ ಮಾಡ್ತತಿ ಅನ್ನೋದು, ಅವನ್ನೆಲ್ಲವನ್ನು ಎದುರಿಸ್ಬೇಕು, ಮಾತಾಡ್ಬೇಕು ಅಂದ್ರ ಒಂದು ವೇದಿಕೆ ಬೇಕು. ಆ ವೇದಿಕೆ ಸೃಷ್ಟಿ ಮಾಡೈತೆ ಅಷ್ಟ ರೈತ ಸಂಘ, ಬೇರೆ ಏನಿಲ್ಲ. ನಮ್ ನಮ್ ಚಿಂತೆ ಮಾಡಾಕ. ಈಗ ಲಾವಣಿ ಹೊಲದ ಮ್ಯಾಲ ಸಾಲ ತಗೊಳಕ್ ಬರ್ತತಿ?
ಯಜ ನೀನೇ ಹೊಲ ಮಾಡಕತ್ತಿಲ್ಲ, ಇವ್ರಿಗೆ ಲಾವಣಿ ಐತಿ, ಅವ ಸಾಲ ತಗೋಬಹುದು. ಕಾನೂನು ಆಗಿಬಿಟ್ಟತೀಗ. ನಮ್ಮ ಹೊಲದ ಮೇಲೆ ಯಾಕೆ ಮಾವ ಸಾಲ ತಗಂತಾನ ಅಂತ ನೀ ನಿಮ್ ಊರದ್ ವಿಚಾರ ಮಾಡ್ತಿ. ಯಾಕಂದ್ರೆ ನಿಮ್ ಊರಾಗಂತೂ ತಗೊಳಂಗಿಲ್ಲ, ಅವ ನೀನ್ ಬರೆದು ಕೊಟ್ಟಿರಂಗಿಲ್ಲ, ಇದೊಂದ್ ವರ್ಷ ನೀ ಮಾಡ್ತೀಯ ಅಂದಿರ್ತಿ. ಲಾವಣಿ ಅಂತೀರ ಏನಂತೀರ ಅದಕ್ಕೆ? ಲಾವಣಿ ಅದಲ್ಲ, ಮತ್ ಇಲ್ಲಿ ಬೇರೆ ಶಬ್ದ ಐತ ನಂಗೆ. ವರ್ಷ ಲಾವಣಿ, ಲಾವಣಿ ಹಾಕದೈತಲ್ಲ, ಆ ಲಾವಣಿ ಹೊಲದ ಮೇಲೆ ಸಾಲ ತಗೋಬಹುದು. ಈಗೇನ್ ನಮ್ ಮ್ಯಾಲ ಕುಂತಾರಲ್ಲ ಮೋದಿ ಸಾಹೇಬ್ರು, ಅವ್ರು ಬಂದ ತಕ್ಷಣ ಮಾಡಿದ್ರು. ಯಾಕೆ ಮಾಡಿದ್ರು? ಏನೀಗ ಸೋಲಾರ್ ಸೋಲಾರ್ ಇಲ್ಲಿ ಅಲ್ಲಲ್ಲೇ ಪ್ಲಾಂಟ್ ಹಾಕ್ಯಾರ ನೋಡ್ರಿ, ನಿಮ್ಮೂರ ಹತ್ರ ಎಲ್ಲಿ ಪ್ಲಾಂಟ್ ಐತಿ? ಹಾ, ಆ ಸೋಲಾರ್ಗೆ ಯಾರ್ಯಾರು ಹೊಲ ಕೊಟ್ರಿ ಅದ್ರ ಇಲ್ಲಿ ಮತ್ತೆ ಅದಾರ ಯಾರದಾರ ಕೈ ಎತ್ರಿ? ಸೋಲಾರ್ ಹೊಲ ಕೊಟ್ರಿ, ಅವರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ತಗೊಂಡಾರ. ಅಲ್ಲೇ ಒಂದ್ ಐದ್ ಸಾವಿರ ರೂಪಾಯಿನೂ ಲಾವಣಿ ಬೆಳೆ ಬರೋದಿಲ್ಲ ಅದ್ರ ರೊಕ್ಕ. ಇವನ ಗುದ್ದಾಡಿ ಬೆಳೆದ್ರು ಒಂದ್ ಹತ್ತು ಸಾವಿರ ಹನ್ನೆರಡು ಸಾವಿರ ಬರಲ್ಲ. ಒಂದ್ ಇಪ್ಪತ್ತೈದು ಮೂವತ್ ಸಾವಿರ ರೂಪಾಯಿ ತಗೊಂಡಿರ್ಬೇಕು ಹೌದಲ್ಪ? ಖರೀದಿನ ಕೊಟ್ರೆ ಅದ ಯಾವ ಭೂಮಿಯಾರ ಇರ್ಲಿ, ಖರೀದಿ ಕೊಟ್ಟಿಯ ಲಾವಣಿ ಕೊಟ್ಟಿಯ? ಖರೀದಿ ಕೊಟ್ರೆ ನಾ ಮಾತಾಡಕ್ ಒಲ್ಲೆ. ಖರೀದಿ ಆಗೈತೆ ಅಂದ್ರೆ ಮುಗಿದು ಹೋತು. ಲಾವಣಿ ಕೊಟ್ಟಾರ ಬಾಳ ಮಂದಿ ಮುನ್ನೂರು ಎಕರೆ ಗಂಟ್ಲೆ, ಅದು ಐದ್ ಸಾವಿರನು ಬರಲ್ಲ, ಲಾವಣಿ ಬರಲ್ಲ. ಒಂದು ನಾನ ಸ್ವಂತ ದುಡಿದ್ರು ಹತ್ತು ಹನ್ನೆರಡು ಸಾವಿರ ಬರಲ್ಲ, ಅವ ಇಪ್ಪತ್ತು ಸಾವಿರ ಕೇಳ್ತಾನ. ನಾ ಕೊಡಬಾರ ಅಂದ್ರೆ ನೀ ಯಾಕೆ ಕೇಳ್ತೀಯ? ಏ ಹೋಗಲಿ, ಇಪ್ಪತ್ತು ಸಾವಿರ ರೂಪಾಯಿ ಬರ್ತೈತಿ, ಅವ್ನ್ ಬುದ್ಧಿ ಹೇಳಕ್ ಬಂದ.